ಮಾತು ಬಲ್ಲವನಿಗೆ ಜಗಳವಿಲ್ಲ. ಅಕ್ಬರ್ ಮಹಾರಾಜರು ತಮ್ಮ ಸಭೆಯಲ್ಲಿ ಕುಳಿತಿರುವ ಸಂದರ್ಭದಲ್ಲಿ ಒಂದು ವಿಚಿತ್ರವಾದ ಪ್ರಶ್ನೆಯು ಮೂಡಿತು. ನಮ್ಮ ರಾಜ್ಯದಲ್ಲಿ ಎಷ್ಟು ಕಾಗೆಗಳಿವೆ? ಈ ಪ್ರಶ್ನೆಯನ್ನು ಸಭೆಯಲ್ಲಿ ಕೇಳಿದರು. ಇದರಿಂದಾಗಿ ಇಡೀ ಸಭೆಯು ಆಶ್ಚರ್ಯಚಕಿತರಾದರು. ಅವರೆಲ್ಲರೂ ಉತ್ತರವನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಿರುವಾಗ ಬೀರಬಲ್ ಒಳಗೆ ಬಂದು ಏನು ವಿಷಯ ಎಂದು ಕೇಳಿದರು. ನಮ್ಮ ರಾಜ್ಯದಲ್ಲಿ ಎಷ್ಟು ಕಾಗೆಗಳಿವೆ ಎಂಬ ಪ್ರಶ್ನೆ ಬಂತು. ಬೀರ್ಬಲ್ ತಕ್ಷಣ ಮುಗುಳ್ನಕ್ಕು ಅಕ್ಬರ್ ಮಹಾರಾಜರ ಬಳಿಗೆ ಹೋಗಿ, ನನಗೆ 3 ದಿನಗಳ ಕಾಲಾವಕಾಶ ಕೊಡಿ, ಉತ್ತರವನ್ನು ಹೇಳುತ್ತೇನೆ ಎಂದು ಅಪ್ಪಣೆ ಪಡೆದು ಹೊರಟು ಹೋದರು. 3 ದಿನಗಳ ನಂತರ ಮತ್ತೆ ಸಭೆ ಸೇರಿತು. ಎಲ್ಲರೂ ಬೀರ್ಬಲ್ನ ಉತ್ತರಕ್ಕಾಗಿ ಎದುರು ನೋಡುತ್ತಿದ್ದರು. ಸಭೆಗೆ ಮಹಾರಾಜರು ಆಗಮಿಸಿದರು. ಸಭೆ ಗಂಭೀರ ಮೌನವಾಗಿತ್ತು. ಬೀರ್ಬಲ್ ಎದ್ದು ನಿಂತು ಉತ್ತರವನ್ನು ಘೋಷಿಸಿದರು. ರಾಜ್ಯದಲ್ಲಿ 21,523 ಕಾಗೆಗಳಿವೆ ಎಂಬುದು ಅವರ ಉತ್ತರವಾಗಿತ್ತು. ಆಗ ಪಂಡಿತರೊಬ್ಬರು, ನಿನಗೆ ಉತ್ತರ ಹೇಗೆ ಗೊತ್ತು ಎಂದು ಕೇಳಿದಾಗ ಬೀರಬಲ್ ಹೇಳಿದ, ನಾನೇ 3 ದಿನಗಳ ಕಾಲ ರಾಜ್ಯದಲ್ಲಿ ಕಾಗೆಗಳನ್ನು ಸಮೀಕ್ಷೆ ಮಾಡಿದ್ದೇನೆ ಎಂದನು. ಮತ್ತೊಬ್ಬ ಪಂಡಿತರು, ಒಂದು ವೇಳೆ ನೀನು ಹೇಳಿದ ಕಾಗೆಗಳ ಸಂಖ್ಯೆಗಿಂತ ಹೆಚ್ಚು ಅಥವಾ ಕಡಿಮೆ ಇದ್ದರೆ? ಬೀರಬಲ್, ಕಾಗೆಗಳ ಸಂಖ್ಯೆ ಹೆಚ್ಚು ಕಂಡುಬಂದರೆ ಕಾಗೆಗಳ ಸಂಬಂಧಿಕರು ಹತ್ತಿರದ ನಗರಗಳಿಂದ ಅವರ ಬಳಿಗೆ ಬಂದಿರುತ್ತಾರೆ. ಕಡಿಮೆ ಇದ್ದರೆ ನಮ್ಮ ರಾಜ್ಯದಿಂದ ಕಾಗೆಗಳು ನಗರದ ಹೊರಗೆ ವಾಸಿಸುವ ತಮ್ಮ ಸಂಬಂಧಿಕರ ಮನೆಗೆ ಹೋಗಿರಬೇಕು ಎಂದನು. ಈ ಉತ್ತರವನ್ನು ಕೇಳಿದ ರಾಜನಿಗೆ ತೃಪ್ತಿಯಾಯಿತು. ಈ ಉತ್ತರದಿಂದ ಸಂತಸಗೊಂಡ ಅಕ್ಬರನು ಬೀರ್ಬಲ್ಗೆ ಮಾಣಿಕ್ಯ ಮತ್ತು ಮುತ್ತಿನ ಹಾರವನ್ನು ಉಡುಗೊರೆಯಾಗಿ ನೀಡಿದನು. ಅದೇ ಸಮಯದಲ್ಲಿ ಅವರು ಬೀರ್ಬಲ್ನ ಬುದ್ಧಿವಂತಿಕೆಯನ್ನು ಸಾಕಷ್ಟು ಹೊಗಳಿದರು. ಕಥೆಯ ನೈತಿಕತೆ: ಸಮಯಕ್ಕೆ ಸರಿಯಾಗಿ ಮಾತಾಡಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಧನ್ಯವಾದಗಳು. @Kengal World.